ಈಗಾಗಲೇ ಸುದರ್ಶನ್ ಸಾಹೇಬರು ಬಹಳ ಸೂಕ್ಷ್ಮವಾಗಿ ಹೇಳಿದರು, ಚುನಾವಣೆಗಳು ಇವತ್ತು ಯಾವ ಥರ ಇರ್ತದೆ, ಜನಗಳನ್ನ ನಾವು ಯಾವ ಥರ ಹೊಲಿಸ್ಕೊಬೇಕು ಅನ್ನೋದು ಬಹಳ ಮುಖ್ಯ ಅಂತೇಳಿ. ಯಾಕೆಂದ್ರೆ ಹಿಂದಿನ ದಿನಗಳಿಗೆ ಇವತ್ತಿನ ದಿನಗಳಿಗೆ ಬಹಳ ವ್ಯತ್ಯಾಸವಾಗಿ ರಾಜಕಾರಣವನ್ನ ಇವತ್ತು ನಾವು ಕಾಣ್ತಾ, ಆದ್ರೆ ರಾಜಕಾರಣ ಹಂಗೆ ಇದೆ. ನಮ್ಮ ಜನಗಳಲ್ಲಿ ಇವತ್ತು ಗೊಂದಲವನ್ನ ನಾವೇ ಸೃಷ್ಟಿ ಮಾಡಿಕೊಂಡು ಅದನ್ನ ನಾವು ಬೇರೆ ದಾರಿಗೆ ತೆಗೆದುಕೊಂಡು ಹೋಗುವಂತ ಪರಿಸ್ಥಿತಿ ಇವತ್ತು ನಮ್ಮಲ್ಲೇ ಅದನ್ನ ಅವಕಾಶಗಳು ಮಾಡಿಕೊಡುವಂತ ಸಂದರ್ಭ ಆಗ್ಬಾರ್ದು ಅಂತ ಅವ್ರಿಗೆ ನಮ್ಗೆ ಸೂಕ್ಷ್ಮವಾಗಿ ನಮ್ಮೆಲ್ಲ ಮುಖಂಡರು ಕೂಡ ಹೇಳಿದ್ದಾರೆ. ಅದರ ಅರ್ಥ ಏನಂದ್ರೆ, ಈಗಾಗಲೇ ಮೂರು ದಿವಸದಿಂದ ಪ್ರತಿ ವಾರ್ಡ್ಗೆ ಹೋಗಿ ಅಲ್ಲಿನ ಆಕಾಂಕ್ಷಿಗಳು ಯಾರಿದ್ದಾರೆ ಅವ್ರನ್ನ ಮತ್ತು ಅಲ್ಲಿನ ಮುಖಂಡರುಗಳನ್ನ ಮಾತಾಡಿಸಿ ರಾಜಕಾರಣದಲ್ಲಿ ಏನೇನು ಹಾಕ್ಬೇಕು ಸಹ ಸಾಧಕ ಬಾಧಕಗಳನ್ನು ಕೂಡ ಅವರು ಈಗಾಗಲೇ ಒಂದು ಸ್ವಲ್ಪವನ್ನ ಕೂಡ ವಿಚಾರಣೆಯನ್ನ ಮಾಡಿಕೊಂಡು ಅರ್ಥವನ್ನು ಮಾಡಿಕೊಂಡು ಈಗಾಗಲೇ ಅಲ್ಲಿ ಸಭೆಯನ್ನ ಮಾಡ್ತಾ ಇದ್ದಾರೆ. ಅದರ ಉದ್ದೇಶ ಏನಂದ್ರೆ, ನಾವೇನಾದ್ರೂ ಒಂದು ಹೆಜ್ಜೆ ಇಡಬೇಕಾದ್ರೆ ಯಾರೇ ಒಂದು ಒತ್ತಡದ ಮೇಲೆ ರಾಜಕಾರಣವನ್ನು ಆಗ್ಬಾರ್ದು. ಅಲ್ಲಿನ ವಾರ್ಡಲ್ಲಿ ಏನ್ ಅಭಿಪ್ರಾಯ ಇರ್ತೈತೆ,
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S T U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಅಲ್ಲಿನ ಮುಖಂಡರುಗಳ ಅಭಿಪ್ರಾಯ ಏನಿರ್ತೈತೋ ಅದ್ರ ಪರವಾಗಿ ಇವತ್ತು ಅಲ್ಲಿನ ಅಭ್ಯರ್ಥಿನ ಆಯ್ಕೆ ಮಾಡ್ಬೇಕಾಗ್ತದೆ ಹೊರತು ಯಾರ್ದೋ ಒಂದು ಒತ್ತಡದ ಹೊರಗಡೆ ಇನ್ನೊಂದು ಮತ್ತೊಂದು ಆದ್ರೆ ಅದು ಬೇರೆ ಕೆಟ್ಟ ಪರಿಣಾಮವಾಗ್ತದೆ ಅಂತ ಒಂದೇ ಒಂದು ಉದ್ದೇಶ ಉದ್ದೇಶಕ್ಕೆ ಮೊನ್ನೆ ನಮ್ಮ ಸುದರ್ಶನ್ ಸಾಹೇಬರು ಫಸ್ಟ್ ನಾವು ಇಲ್ಲಿ ಸಭೆ ಮಾಡಿದ ದಿವಸ ಅವ್ರ ಮನೇಲಿ ಹೇಳಿದ್ದು ಇದನ್ನೇ, ನಾವೆಲ್ಲರೂ ಒಂದ್ ಕಡೆ ಚೋಟಿನಲ್ಲಿ ಸೇರಿದ್ರೆ ಅದರಿಂದ ನಮ್ಗೇನು ಕೂಡ ಮಾಹಿತಿಗಳು ಸಿಗೋದಿಲ್ಲ, ಏನಾಗಿದೆ ವಾಸ್ತವಾಂಶ ಕೂಡ ಸಿಗೋದಿಲ್ಲ ಅಂತ ಹೇಳ್ಬಿಟ್ಟು ಅವರು ಮೊದಲನೇ ಸೂಚನೆ ಕೊಟ್ಟಿದ್ದೆ. ಅಂದ್ರೆ ನಾವೆಲ್ಲ ವಾರ್ಡ್ಗೆ ಹೋಗೋಣ, ಅಲ್ಲಿ ಯಾರು ನಮ್ಮ ಮುಖಂಡರುಗಳು ಮತ್ತು ನಮ್ಮ ಅಲ್ಲಿನ ಅಭ್ಯರ್ಥಿಗಳು ಯಾರು ಅಂತೇಳಿ ಅಲ್ಲೇನು ಆಯ್ಕೆ ಮಾಡೋಣ, ಅಲ್ಲಿನ ಅವಕಾಶ ಮಾಡ್ಕೊಳೋಣ. ಅಲ್ಲಿಂದ ಆದ್ಮೇಲೆ ಅಲ್ಲಿ ಎರಡು ಮೂರು ನಾಲ್ಕು ಐದು ಜನ ಇದ್ರೆ ಅವ್ರಿಗೆ ಬಿಡೋಣ, ಅವ್ರ ಕೈಲಿ ಆಗಿಲ್ಲ ಅಂದ್ರೆ ನಮ್ಮ ನಾಲ್ಕು ಜನ ಸೇರ್ಕೊಂಡು ಅದನ್ನ ಪ್ರಯತ್ನ ಮಾಡೋಣ, ಆಮೇಲೆ ಯಾರಿಗೋ ಒಬ್ರಿಗೆ ಕೊಡೋಂತ ಸಂದರ್ಭ. ಅದಕ್ಕೂ ಮೇಲೆ ಹೇಳ್ತಾ ಇದ್ರು, ಆ ಒಂದು ಗ್ರಾಮದಲ್ಲಿ ಆ ವಾರ್ಡಲ್ಲಿ ಒಂದು ಒಂದು ಇಂಟೆಲಿಜೆನ್ಸಿ ಅಂದ್ರೆ ಅವರೇ ಆಂತರಿಕವಾಗಿ ಏನಾದ್ರೂ ಒಂದು ಸರ್ವೆಯನ್ನ ಮಾಡಿಸೋದು. ಅದೇನು ಗೌರ್ಮೆಂಟ್ ಇಂಟೆಲಿಜೆನ್ಸಿ ಅಂದ್ರೆ ನಮ್ಮ ಡಿಪಾರ್ಟ್ಮೆಂಟ್ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲ, ಆಂತರಿಕವಾಗಿ ಅಲ್ಲಿ ಏನಿದೆ ಆ ಊರಲ್ಲಿ ಅಂದ್ರೆ ಆ ಊರ್ನವ್ರಾದ್ರೆ ನೀನು ಅಲ್ಲಿ ಏನಾಗ್ತದೆ ಒಂದು ಹಳ್ಳಿ ಅಂದ್ರೆ ನಿನ್ ಪರವಾಗಿ ನಾಲ್ಕು ಜನ ಹೇಳ್ತಾರೆ, ನನ್ನ ಪರವಾಗಿ ನಾಲ್ಕು ಜನ ಹೇಳ್ತಾ ಇರ್ತಾರೆ, ಅದೆಲ್ಲ ಅದೇ ಅಷ್ಟೇ ಮಾಹಿತಿ ಅಲ್ಲ. ನ್ಯೂಟ್ರಲ್ ಅಂತ ಸಹ ಅಂದ್ರೆ ಅವ್ರು ಯಾರ ಕಡೆನೂ ಇರೋದಿಲ್ಲ, ಆ ಜನ ಅಲ್ಲಿ ವೋಟರ್ಸ್ ಅವರು, ಅವ್ರ ಮತದಾರರು ಅಭಿಪ್ರಾಯ ಅನ್ನೋದು ಅದು ಬಹಳ ಮುಖ್ಯ. ಅಲ್ಲಿ ಒಲವು ಯಾರಿಗೆ ಹೆಚ್ಚಾಗಿರ್ತದನೋ ಅದನ್ನೇ ನಾವು ಹೇಳೋದು, ಅದನ್ನೇ ಇಂಟೆಲಿಜೆನ್ಸಿ, ಅದನ್ನ ನಾವು ಆಂತರಿಕವಾಗಿ ಏನು ಅದನ್ನ ಅವ್ರಿಗೆ ಏನಿದೆ ಅವ್ರ ಮೇಲೆ ಒಲವು ಅನ್ನೋದನ್ನ ತೋರ್ಸೋದಂದ್ರೆ ಅದನ್ನೇ ಹೇಳೋದು. ಎಲ್ಲ ಸರ್ವೆಗಳು ಕೂಡ ಮಾಡ್ಸೋದು ಉದ್ದೇಶ ಅಂದ್ರೆ ಅವ್ರು ಎಲ್ಲಾನು ಹಂಡ್ರೆಡ್ ಪರ್ಸೆಂಟ್ ಮಾಡ್ಸಕ್ ಹೋಗ್ದಿರೋನು ಒಂದು ಮಾಹಿತಿ ಆದ್ರೂ ಇಂಥವ್ರ ಪರವಾಗಿದೆ ಅನ್ನೋ ರೀತಿನಲ್ಲಿ ಕೂಡ ಸಿಗ್ತದೆ ಅನ್ನೋ ಒಂದೇ ಒಂದು ಉದ್ದೇಶಕ್ಕೋಸ್ಕರಾಗಿ ಈ ಆ ಒಂದು ಆಂತರಿಕ ಸರ್ವೆಯನ್ನು ಕೂಡ ಮಾಡಿಸ್ಬೇಕಂತ ಅವ್ರು ಅದನ್ನು ಕೂಡ ಒಂದು ಸೂಚನೆಯನ್ನು ಮಾಡಿದರೆ ಆ ಕೆಲಸವನ್ನು ಆಗ್ತದೆ. ಅದ್ರ ಜೊತೆಗೆ ಅವ್ರು ಇನ್ನೂ ಒಂದು ಕೂಡ ಸೊ ಹೇಳಿದ್ದಾರೆ ಅಂದ್ರೆ ಪ್ರತಿ ವಾರ್ಡ್ಗೂ ಆ ವಾರ್ಡ್ ಅವರಲ್ಲ ಹೊರಗಡೆ ಅವ್ರನ್ನ ಒಂದು ನಾಲ್ಕು ಜನ ಅಬ್ಸರ್ವರ್ಸ್ ಅಂತ ಏನ್ ಕರೀತಾರೆ ನಮ್ಮ ಪಕ್ಷದಲ್ಲಿ ಮೊದಲಿಂದ ಎಂ ಎಲ್ ಎಗಳಿಗೂ ಇದ್ದಾರೆ, ಇವತ್ತು ಎಂ ಪಿಗಳಿಗೂ ಇರ್ತಾರೆ, ಎಲ್ಲಾ ಒಂದು ಚುನಾವಣೆಗೆ ಕೂಡ ಅಬ್ಸರ್ವರ್ಸ್ ಅಂತ ಇರ್ತಾರೆ ಅದು ಹೊರಗಡೆ ಅವ್ರನ್ನ. ಅಂದ್ರೆ ಇವತ್ತು ನಿಮ್ದು ಆ ವಾರ್ಡಲ್ಲಿ ವೇಮಗಲ್ಲಲ್ಲಿ ಯಾವ್ದೋ B one B two A one A two C block ಅದು ಬಿಟ್ಟು ಆ ವಾರ್ಡಲ್ಲಿ ಇರೋರ್ನ ಬಿಟ್ಟು ಹೊರಗಡೆ ನಮ್ಮ ಪಕ್ಕದಲ್ಲಿ ನಮ್ಮ ಮುಖಂಡರು ಯಾರಿದಾರೋ ಅವರನ್ನು ಮಾಹಿತಿ ಹೋಗಿ ಅವರು ಕೂಡ ಒಂದು ಸರ್ವೆ ಅಂದ್ರೆ ಈ ಅಭಿಪ್ರಾಯವನ್ನ ಸಂಗ್ರಹಣೆ, ಸರ್ವೆ ಅಂತಂದ್ರೆ ಅಭಿಪ್ರಾಯಗಳನ್ನ ಸಂಗ್ರಹಣೆ ಮಾಡಿ ಯಾರಿಗೆ ಕೊಟ್ರೆ ಅಲ್ಲಿ ಸೂಕ್ತವಾಗಿರ್ತದೆ. ಆಮೇಲೆ ಚುನಾವಣೆ ಮುಗಿಯೋವರೆಗೂ ಕೂಡ ಅವರೇ ಆ ವಾರ್ಡಿನ ಜವಾಬ್ದಾರಿ ಕೂಡ ಕೊಡ್ಬೇಕು ಅಂತೇಳಿ ಒಂದು ಮಾಹಿತಿಯನ್ನ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಒಂದು ಇವತ್ತು ಈ ಚುನಾವಣೆ ವಿಶೇಷವಾಗಿ ಒಂದು ಎಂ ಎಲ್ ಎ ಎಲ್ಲ ಅದಕ್ಕೆಲ್ಲ ಯಾವ ತರ ಚುನಾವಣೆಗಳು ಮಾಡ್ತಾರೋ ಅದೇ ತರ ಇವತ್ತು ಇದಕ್ಕೂ ಮಾಡ್ಬೇಕು ಅನ್ನೋ ಒಂದು ರೀತಿಯಲ್ಲಿ ಬಹಳ ಇವತ್ತು ಈ ಒಂದು ಚುನಾವಣೆನ ಬಹಳ ಜವಾಬ್ದಾರಿ. ಆಗ್ಲೇ ಹೇಳ್ತಾ ಇದ್ರು, ನಿನ್ನೆ ಎಲ್ಲ ಹೇಳ್ತಾ ಇದ್ರು, ಈ ಚುನಾವಣೆ ನಮ್ ಪ್ರತಿಷ್ಠೆ ಅಲ್ಲ, ಚುನಾವಣೆ ಜವಾಬ್ದಾರಿ. ಇವತ್ತು ಏನ್ ಪಟ್ಟಣ ಪಂಚಾಯತಿ ಬಂದಿದೆಯೋ ಆ ಪಟ್ಟಣ ಪಂಚಾಯತಿನ ನಾವು ಚುನಾವಣೆ ಗೆಲ್ಲೋದಕ್ಕೆ ಏನೇನ್ ಮಾಡ್ಬೇಕು ಅಷ್ಟೇ ನಮ್ದು ಜವಾಬ್ದಾರಿ ಇರ್ತದೆ ಹೊರತು ಯಾರ ಮೇಲೆ ನಾವು ಪ್ರತಿಷ್ಠೆ ಮಾಡಿ ಚುನಾವಣೆ ಮಾಡೋ ಅವಶ್ಯಕತೆ ಇಲ್ಲ. ಎಲ್ರಿಗೂ ಅವ್ರದೇ ಆದಂತ ಒಂದು ಅಂದ್ರೆ ನಮ್ಮಲ್ಲಿ ಏನ್ ಹೇಳ್ತಾರೆ ಯೋಗ್ಯತೆ ಅಂತ ಕರಿತೀವಿ ನಾವು, ಅಂದ್ರೆ ಜವಾಬ್ದಾರಿ ಇರ್ತದೆ, ಯೋಗ್ಯತೆ ಇರ್ತದೆ. ಆದ್ರೆ ಯಾರನ್ನೂ ಕೂಡ ನಾವಿಲ್ಲಿ ಕಡೆಗಣಿಸೋಂತ ಒಂದು ವಿಷಯ ಬರೋದೇ ಇಲ್ಲ. ಆಮೇಲೆ ಇಲ್ಲಿ ಕೇಳಿರೋ ಅಭ್ಯರ್ಥಿಗಳಲ್ಲಿ ಬಹಳಷ್ಟು ಜನ ಕೂಡ ಎಲ್ರಿಗೂ ಕೂಡ ಅವ್ರಿಗೆ ಅರ್ಹತೆ ಇದೆ, ಯಾರು ಕೂಡ ಇದ್ರಲ್ಲಿ ತೆಗೆದಾಕೋರು ಯಾರು ಇಲ್ಲ. ಎಲ್ಲಾರು ಕೂಡ ಪ್ರತಿಯೊಬ್ಬರಿಗೂ ಕೂಡ ಇವತ್ತು ನಾಲ್ಕು ಐದು ಜನ ಕೇಳಿರ್ತಾರೆ, ಐದು ಜನದಲ್ಲಿ ಅವ್ರ ಅರ್ಹತೆ ಇರೋದಿಲ್ಲ ಅಂತಲ್ಲ, ಅದ್ರಲ್ಲಿ ಯಾರೋ ಒಬ್ರು ಕೊಡ್ಬೇಕಾದ್ರೆ ಅದ್ ನಾನು ಹೇಳಿದ್ದಲ್ಲ, ಇದೆಲ್ಲ ಸಾಧಕ ಬಾಧಕಗಳು, ಅಲ್ಲಿನ ಸ್ಥಳೀಯವಾಗಿ ಏನೇನ್ ಸಮಸ್ಯೆಗಳಿರ್ತೈತೆ ಅದನ್ನೆಲ್ಲ ಕೂಡ ಅರ್ಥ ಮಾಡ್ಕೊಂಡು ಆಮೇಲೆ ಅದನ್ನ ಆಯ್ಕೆ ಮಾಡುವಂತ ಉದ್ದೇಶ ಅಂದ್ರೆ ಅದನ್ನೇ ಹೇಳಿದ್ದು. ಅಂದ್ರೆ ಆಗ್ಲೇ ಹೇಳ್ತಾ ಇದ್ರು, ಈಗಲೂ ಹೇಳಿದ್ರು, ಎಲ್ಲರೂ ನಮ್ಮ ಮುಖಂಡರುಗಳೇ, ಎಲ್ರಿಗೂ ಅರ್ಹತೆ ಇದೆ, ಯಾರು ಬೇಕಾದ್ರೂ ನಿಲ್ಬೋದು, ಅವ್ರೇನ್ ದೊಡ್ಡೋರಿಲ್ಲ, ಇವ್ರೇನ್ ಚಿಕ್ಕೋರಿಲ್ಲ, ಎಲ್ಲರಿಗೂ ಕೂಡ ಆ ಊರ್ನಲ್ಲಿ ನಾವು ಒಂದೊಂದ್ಸಲಿ ಅಂತೀರಿ ದೊಡ್ಡವ್ರಿಗಿನ ಏನೂ ಗೊತ್ತಿಲ್ದವ್ರಿಗೆ ಬಹಳ ಬೆಲೆ ಇರ್ತದೆ ಆ ಊರಲ್ಲಿ, ನಮ್ಗೆ ಗೊತ್ತಿರಲ್ಲ. ಎಷ್ಟೋ ಸಲಿ ನಾನ್ ಚುನಾವಣೆಗಳು ನೋಡಿದಾಗ ಯಾರು ಕೂಡ ನಮ್ಮಲ್ಲಿ ಏನೋ ಆಗದಿದ್ದವರು ಅವ್ರು ಏನು ಗೊತ್ತೇ ಇರಲ್ಲ ಅಂತ ಅವ್ರನ್ನ ಜನ ಚುನಾವಣೆಯಿಂದ ಗೆಲ್ಸಿರೋಂಥ ಉದಾಹರಣೆಗಳು ಬಹಳಷ್ಟು ಇದಾವೆ. ಅಂದ್ರೆ ಅವ್ರು ಏನಾಗಿರ್ತಾರೆ ಅಂದ್ರೆ ನಾವೆಲ್ಲ ಇಲ್ಲಿರ್ತೀರಿ, ಅವ್ರ ಜನಗಳ ಮಧ್ಯೆ ಇರ್ತಾರೆ, ಅವ್ರಿಗೆ ರಿಸಲ್ಟ್ ಯಾಕೆ ಅವ್ರಿಗೆ ಓಟ್ ಹಾಕ್ತಾರೆ ಅಂದ್ರೆ ಅವ್ರ ಜನಗಳ ಮಧ್ಯೆ ಇರ್ತಾರೆ, ಅವ್ರ ವಿಶ್ವಾಸ ಗಳಿಸಿರ್ತಾರೆ, ಅವ್ರ ಗೆಲ್ಲೋದಕ್ಕಾಗ್ತದೆ. ಅವ್ರು ಸಾಮಾನ್ಯ ಮನುಷ್ಯ, ಅವ್ರು ಯಾರು ಮುಖಂಡರುಗಳು ಅಲ್ಲ ಒಂದೊಂದ್ಸಲಿ, ಅಂದ್ರೆ ಅವ್ರು ಅವಾಗ ಮುಖಂಡರಾಗ್ತಾರೆ. ಅಂತ ಸಂದರ್ಭ ಕೂಡ ಬಹಳಷ್ಟು ಇರೋದ್ರಿಂದ ನಾವೆಲ್ಲ ಕೂಡ ಈ ಒಂದು ಚುನಾವಣೆ ಬಹಳ ಜವಾಬ್ದಾರಿಗಿದೆ. ಈಗಾಗ್ಲೇ ಹೇಳಿದ್ರು ಈ ಚುನಾವಣೆನ ಮಾತಾ ಮಾತಾಡ್ಸ್ಬೇಡ ಸರ್, ಈಗ ಇವೆಲ್ಲ ಕೂಡ ಬಹಳ ಜವಾಬ್ದಾರಿ ಇರೋದ್ರಿಂದ ನೀವೆಲ್ಲ ಕೂಡ ಈ ಚುನಾವಣೆನ ಜವಾಬ್ದಾರಿಯಾಗಿ ಆ ವಾರ್ಡ್ ಅಲ್ಲಿ ನಮ್ಮ ಮುಖಂಡರುಗಳು ಮತದಾರರನ್ನ ಒಲಿಸುವಂತ ಕೆಲಸ ಆಗ್ಬೇಕಾಗ್ತದೆ. ಯಾವ್ದೋ ಊರವ್ರು ಬಂದು ಅಲ್ಲಿ ಮತದಾರನ ಒಲ್ಸಕ್ ಆಗೋದಿಲ್ಲ. ಆ ಬ- ಆ ವಾರ್ಡಲ್ಲಿ ಇರೋರ್ನೇ ಇವತ್ತು ಮ- ಮತದಾರನ ಒಲ್ಸೋಂತ ಕೆಲಸ ಆಗ್ಬೇಕಾಗ್ತದೆ. ಆಮೇಲೆ ಇನ್ನು ಯಾರಿಗಾದ್ರು ಪರಿಚಯ ಇರೋರು, ಇನ್ನೂ ಬೇಕಾದವ್ರು ಇದ್ರೆ ಅವ್ರನ್ನ ಅವ್ರ ಮನೆಗೆ ಕರ್ಕೊಂಡೋಗಿ ಅವ್ರನ್ನ ಪರಿವರ್ತನೆ ಮಾಡೋಂಥ ಕೆಲಸ ಆಗ್ಬೇಕಾಗ್ತದೆ. ಇದು ಕೂಡ ಇದೆಲ್ಲ ಆಗ್ಬೇಕಾಗ್ತದೆ. ಪ್ರತಿಯೊಂದು ಮತ ಕೂಡ ಇದು ಬಹಳ ಮುಖ್ಯ ಆಗ್ತದೆ. ಯಾಕಂದ್ರೆ ಇದು ಒಂದು ವಾರ್ಡ್ನ ಆಗಿರೋದ್ರಿಂದ ಏಳ್ನೂರ ಎಂಟು ಒಂಬೈನೂರಿಂದ ಹಿಡಿದು ಐನೂರ ಎಂಬತ್ತು ಓಟ್ಗಳಿರೋಂಥ ಒಂದು ವಾರ್ಡ್ ಇರೋದ್ರಿಂದ ಪ್ರತಿಯೊಬ್ಬರಿಗೂ ಬಹಳ ಜವಾಬ್ದಾರಿ ಇರೋದ್ರಿಂದ ಒಂದೊಂದು ಓಟ್ ಕೂಡ ಬಹಳ ಮುಖ್ಯ ಆಗಿರ್ತದ. ಆ ಕೆಲಸವನ್ನ ಇವತ್ತು ನಾವು ಹದಿನೇಳನೇ ತಾರೀಕು ಒಳಗಡೆ ಇನ್ ಮಾಡ್ಬೇಕಾದ್ರೆ ಕೆಲಸ ಅಷ್ಟೇ ಇರ್ತದ. ಆ ಕೆಲಸವನ್ನ ಅಭ್ಯರ್ಥಿಗಳನ್ನ ಯಾರು ಆಯ್ಕೆ ಮಾಡ್ಬೇಕು, ಇವತ್ತು ನಮ್ಮ ಮುಖಂಡರುಗಳೆಲ್ಲ ಸೇರಿ ಯಾರನ್ನ ಆಯ್ಕೆ ಮಾಡಿದ್ರೆ ನೀವು ಅವ್ರನ್ನೇ ಅಭ್ಯರ್ಥಿ ಅಂತ ನೀವೆಲ್ಲ ಕೂಡ ಅವ್ರನ್ನ ಸ್ವೀಕಾರ ಮಾಡಿ ಅವ್ರ ಪರವಾಗಿ ಕೆಲಸ ಮಾಡ್ಬೇಕು ಅಂತೇಳಿ.